ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಸೌರಮಂಡಲದಲ್ಲಿ ಬರ್ತಕ್ಕಂತಹ ಗ್ರಹಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಸುಂದರವಾದ ಸೌರಮಂಡಲದಲ್ಲಿ ಒಟ್ಟಾರೆಯಾಗಿ 8 ಗ್ರಹಗಳಿವೆ. ಆ 8 ಗ್ರಹಗಳ ಮೇಲೆ ಯಾವ ರೀತಿ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತಕ್ಕಂಥದ್ದು ಈ ವಿಡಿಯೋದಲ್ಲಿ ನೋಡ್ಕೊತ ಹೋಗೋಣ. ಸೊ ಇಲ್ಲಿ ಮೊದಲನೆಯದಾಗಿ ನಾವು ಗ್ರಹಗಳನ್ನು ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಒಳಗ್ರಹಗಳು ಮತ್ತು ಹೊರಗ್ರಹಗಳಂಥೇಳಿ ಡಿವೈಡ್ ಮಾಡ್ಕೋತೀವಿ. ಯಾವ ರೀತಿ ಅಂದರೆ, ಸೂರ್ಯನಿಂದ ಸಮೀಪವಿರುವ ಗ್ರಹಗಳಿಗೆ ನಾವು ಒಳಗ್ರಹ ಅಂತ ಹೇಳಿ ಕರಿತೀವಿ. ಇನ್ನು ಅದೇ ರೀತಿ ಸೂರ್ಯನಿಂದ ಹೊರ ಇರುವ ಗ್ರಹಗಳಿಗೆ ನಾವು ಹೊರಗ್ರಹ ಅಂತ ಹೇಳಿ ಕರಿತೀವಿ. ಇಲ್ಲಿ ಒಳಗ್ರಹ ಅಂತೇಳಿ ಬಂದಾಗ ಬುಧ ಗ್ರಹ, ಶುಕ್ರ ಗ್ರಹ, ಭೂಮಿ, ಅದೇ ರೀತಿ ಮಂಗಳ ಗ್ರಹ, ಈ 4 ಗ್ರಹಗಳಿಗೆ ನಾವು ಒಳಗ್ರಹ ಅಂತ ಹೇಳಿ ಕರಿತೀವಿ. ಇಲ್ಲಿ ಭೂದಿನ ಅಂತ ನಾವು ನೋಡ್ಬೋದು. ಅಂದರೆ ಬುಧ ಗ್ರಹ ಸೂರ್ಯನ ಒಂದು ಸುತ್ತು ಸುತ್ತೋಕೆ ತೆಗೆದುಕೊಳ್ಳುವ ಸಮಯವನ್ನು ನಾವು ಭೂದಿನ ಅಂತ ಹೇಳಿ ಕರಿತೀವಿ. ಇಲ್ಲಿ ಎಕ್ಸಾಂಪಲ್ ನಾವು ನಮ್ಮ ಭೂಮಿಯನ್ನು ನೋಡ್ಬೋದು. 365 ಭೂದಿನ ಅಂತ ಹೇಳಿ. ಅಂದರೆ ಭೂಮಿ ಸೂರ್ಯನಿಗೆ ಒಂದು ಸುತ್ತು ಸುತ್ತೋಕೆ ತೆಗೆದುಕೊಳ್ಳುವ ದಿನಗಳನ್ನು ನಾವು ಭೂದಿನ ಅಂತ ಹೇಳಿ ಕರಿತೀವಿ. ಅದೇ ರೀತಿಯಲ್ಲಿ ಶುಕ್ರ ಗ್ರಹವನ್ನು ನಾವು ನೋಡ್ಬೋದು. ಶುಕ್ರ ಗ್ರಹ ಸೂರ್ಯನ ಸುತ್ತು ಸುತ್ತೋಕೆ ತೆಗೆದುಕೊಳ್ಳುವ ಸಮಯವನ್ನು ಇಲ್ಲಿ ಭೂದಿನ ಅಂತ ಹೇಳಿ ಕರಿತೀವಿ. ಒಟ್ಟು ಇಲ್ಲಿ 225 ದಿನ ಶುಕ್ರ ಗ್ರಹ ಸೂರ್ಯನ ಸುತ್ತು ಸುತ್ತೋಕೆ ತೆಗೆದುಕೊಳ್ಳುವ ದಿನ ಅಂತ ಹೇಳಿ ಕರಿತೀವಿ. ಇನ್ನು ಅದೇ ರೀತಿ ಇಲ್ಲಿ ಭೂವರ್ಷಗಳನ್ನು ನಾವು ನೋಡ್ತೀವಿ. ಗುರುಗ್ರಹ, ಶನಿ, ಯುರೇನಸ್, ನೆಪ್ಚೂನ್ ಈ 4 ಗ್ರಹಗಳಿಗೆ ನಾವು ಹೊರಗ್ರಹ ಅಂತ ಹೇಳಿ ಕರಿತೀವಿ. ಆಗಲೇ ನಾವು ನೋಡಿದ್ವಿ ಭೂದಿನ ಅಂತ ಹೇಳಿ. ಇಲ್ಲಿ ಭೂವರ್ಷ ಅಂತ ಭೂವರ್ಷ ಅಂತಂದರೆ ಏನಂದ್ರೆ ಗುರು ಗ್ರಹ ಸೂರ್ಯನ ಸುತ್ತು ಒಂದು ಸುತ್ತು ಸುತ್ತೋಕೆ ತೆಗೆದುಕೊಳ್ಳುವ ಸಮಯವನ್ನು ನಾವು ಭೂವರ್ಷ ಅಂತ ಹೇಳ್ತೀವಿ. ಶನಿ ಗ್ರಹ 29.5 ಭೂವರ್ಷ ಸೂರ್ಯನ ಸುತ್ತು ಒಂದು ಸುತ್ತು ಸುತ್ತೋಕೆ ತೆಗೆದುಕೊಳ್ಳುವ ಸಮಯ ಅಂತ ಹೇಳ್ತೀವಿ. ಇನ್ನು ಅದೇ ರೀತಿ ಯುರೇನಸ್, ನೆಪ್ಚೂನ್ ಕೂಡ. ಬುಧ ಗ್ರಹ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಫಸ್ಟ್ ಪಾಯಿಂಟ್ ನಾವು ಇಲ್ಲಿ ನೋಡ್ಬೋದು, ಸೂರ್ಯನಿಗೆ ಅತ್ಯಂತ ಸಮೀಪವಿರುವ ಗ್ರಹ. PC to up to PSIವರೆಗೂ ಯಾವ ರೀತಿಲಿ ಕ್ವಶನ್ಸ್ ಅರೈಸ್ ಆಗಿದೆ ಅಂದರೆ ಸೂರ್ಯಗ್ರಹನಿಗೆ ಸಮೀಪವಿರುವ ಗ್ರಹ ಯಾವುದು ಅಂತಕ್ಕಂಥದ್ದು. ಸೊ ಇಲ್ಲಿ ಬುಧ ಗ್ರಹ ಸೂರ್ಯನಿಗೆ ಅತ್ಯಂತ ಸಮೀಪವಿರುವ ಗ್ರಹ. ಇನ್ನು ನೆಕ್ಸ್ಟ್ ಪಾಯಿಂಟಲ್ಲಿ ನಾವು ನೋಡ್ಬೋದು, ಸೌರವ್ಯೂಹದ ಅತ್ಯಂತ ಚಿಕ್ಕ ಗ್ರಹ. ಒಟ್ಟು 8 ಗ್ರಹದಲ್ಲಿ ಅತ್ಯಂತ ಚಿಕ್ಕ ಗ್ರಹ ಅಂತ ಹೇಳಿ ನಾವು ಬುಧ ಗ್ರಹಕ್ಕೆ ಕರಿತೀವಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ನೋಡ್ಬೋದು, ಸೂರ್ಯನನ್ನು ಸುತ್ತುವ ಅವಧಿ 88 ದಿನಗಳು. ಅಂದರೆ ಬುಧ ಗ್ರಹ ಸೂರ್ಯನ ಒಂದು ಸುತ್ತು ಸುತ್ತೋಕೆ ತೆಗೆದುಕೊಳ್ಳುವ ದಿನ, ಇದನ್ನು ನಾವು ಪರಿಭ್ರಮಣೆ ಅಂತೂ ಕರಿತೀವಿ. ಇನ್ನು ಅದೇ ರೀತಿ ಬುಧ ಗ್ರಹ ತನ್ನ ಸುತ್ತು ಸುತ್ತಕ್ಕೆ ತೆಗೆದುಕೊಳ್ಳುವ ದಿನಗಳು 59. ಇದನ್ನು ನಾವು ಅಕ್ಷಭ್ರಮಣೆ ಅಂತ ಹೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಪಾಯಿಂಟ್, ಅತ್ಯಂತ ಕಡಿಮೆ ಪರಿಭ್ರಮಣೆ ಹೊಂದಿರುವ ಗ್ರಹ. 8 ಗ್ರಹಗಳಲ್ಲಿ ಅತ್ಯಂತ ಕಡಿಮೆ ಪರಿಭ್ರಮಣೆ ಹೊಂದಿರುವಂತಹ ಗ್ರಹ ಕೇವಲ 88 ದಿನಗಳು. ಈ ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ನಾವು ನೋಡ್ಬೋದು, ಅತಿ ಕಡಿಮೆ ಗ್ರಾವಿಟೇಷನ್ ಹೊಂದಿರುವಂತಹ ಗ್ರಹ, ಗುರುತ್ವಾಕರ್ಷಣ ಹೊಂದಿರುವಂತಹ ಗ್ರಹ ಬುಧ ಗ್ರಹ. ಇದಕ್ಕೆ ಯಾವುದೇ ಉಪಗ್ರಹವಿಲ್ಲ. ಕ್ವಶನ್ಸ್ ಇಲ್ಲಿ ಯಾವ ರೀತಿ ಕೇಳಿದ್ದಾರೆ ಅಂತಂದರೆ, ಯಾವುದೇ ಉಪಗ್ರಹವನ್ನು ಹೊಂದಿಲ್ಲದ ಗ್ರಹ ಯಾವುದಂತಂದು. ಸೊ ಇದಕ್ಕೆ ಸರಿಯಾದ ಉತ್ತರ ಬುಧ ಗ್ರಹ. ಇನ್ ಸೆಕೆಂಡ್ ಒನ್ ಶುಕ್ರ ಗ್ರಹ. ಭೂಮಿಯಿಂದ ಕಾಣುವ ಆಕಾಶಕಾಯಗಳಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ. ಇದು ಇಂಪಾರ್ಟೆಂಟ್ ಪಾಯಿಂಟ್ಸ್. ಭೂಮಿಯಿಂದ ಕಾಣುವ ಆಕಾಶಕಾಯಗಳಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದಂತಕ್ಕಂಥದ್ದು ಶುಕ್ರ ಗ್ರಹ. ಇಲ್ಲಿ ಕ್ವಶನ್ಸ್ ಯಾವ ರೀತಿ ಕೇಳ್ಬೋದಂತಂದರೆ, ಗ್ರಹಗಳಲ್ಲಿ ಆಕಾಶಕಾಯಗಳಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಕಾಣುವಂತಹ ಗ್ರಹ ಯಾವುದಂತಕ್ಕಂಥದ್ದು. ಇನ್ ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ನೋಡ್ಬೋದು, ಭೂಮಿಯ ಅವಳಿ ಗ್ರಹ. ಭೂಮಿಯ ಅವಳಿ ಗ್ರಹ ಅಂತ ಹೇಳಿ ನಾವು ಶುಕ್ರ ಗ್ರಹವನ್ನು ಕರಿತೀವಿ. ಇದನ್ನು ಮುಂಜಾನೆಯ ನಕ್ಷತ್ರ, ಬೆಳ್ಳಿ ಚುಕ್ಕಿ ಎಂದು ಕರೆಯುತ್ತಾರೆ. ಇಲ್ಲಿ ನೆಕ್ಸ್ಟ್ ಪಾಯಿಂಟ್, ಭೂಮಿಗೆ ಅತಿ ಸಮೀಪ ಗ್ರಹ. ಭೂಮಿಗೆ ಅತಿ ಸಮೀಪವಾದ ಗ್ರಹ ಯಾವುದಂದ್ರೆ ಶುಕ್ರ ಗ್ರಹ. ಅದೇ ರೀತಿ ಅತ್ಯಂತ ಉಷ್ಣ ಗ್ರಹ ಶುಕ್ರ ಗ್ರಹದಲ್ಲಿ ನಾವು ಅತ್ಯಂತ ಉಷ್ಣವನ್ನು ನೋಡಬಹುದು. ಇನ್ನು ಅದೇ ರೀತಿ ಭೂಮಿಯ ಆಕಾರ ಗೋಳಾಕಾರದಲ್ಲಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಇನ್ ನೆಕ್ಸ್ಟ್ ಪಾಯಿಂಟ್, ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್, ಭೂಮಿಯ ನೈಸರ್ಗಿಕ ಉಪಗ್ರಹ ಚಂದ್ರ. ಭೂಮಿಯ ಉಪಗ್ರಹ ಚಂದ್ರ. ಬುಧ ಗ್ರಹ ಯಾವುದೇ ರೀತಿಯಾದಂತಹ ಉಪಗ್ರಹವನ್ನು ಹೊಂದಿಲ್ಲ. ಭೂಮಿಯ ನೈಸರ್ಗಿಕ ಉಪಗ್ರಹ ಚಂದ್ರ. ಇನ್ ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ನೋಡ್ಬೋದು, ಭೂಮಿ ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿದೆ ಅಂತ ನಾವು ನೋಡ್ತೀವಿ. ಸೂರ್ಯನಿಂದ ಮೊದಲನೇ ಸ್ಥಾನ ಇರ್ತಕ್ಕಂಥದ್ದು ಬುಧ. ಅದೇ ರೀತಿ ನೆಕ್ಸ್ಟ್ ಒನ್ ಶುಕ್ರ ಗ್ರಹ. ಇನ್ ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಭೂಮಿ. ಸೊ ಇಲ್ಲಿ ಕ್ವಶನ್ಸ್ ಬಂದಿದೆ, ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥ ಗ್ರಹ ಯಾವುದಂತಕ್ಕಂಥದ್ದು ಅದು ಭೂಮಿ.
ಇನ್ನು ಭೂಮಿಯ ಸಾಂದ್ರತೆ 5.527. ಇದು ಅತ್ಯಂತ ಸಾಂದ್ರತೆ ಇರುವ ಗ್ರಹ. ಎಲ್ಲ ಗ್ರಹಗಳಲ್ಲಿ ಅತಿ ಹೆಚ್ಚು ಸಾಂದ್ರತೆಯನ್ನು ಹೊಂದಿರುವಂಥ ಗ್ರಹ ನಮ್ಮ ಭೂಮಿ ಅಂತಕ್ಕಂಥದ್ದು. ಇಲ್ಲಿ ನೆಕ್ಸ್ಟ್ ಪಾಯಿಂಟ್, ಸೌರವ್ಯೂಹದ ಒಳಗ್ರಹಗಳಲ್ಲಿ ಅತ್ಯಂತ ದೊಡ್ಡ ಗ್ರಹ ಭೂಮಿ. ಒಳಗ್ರಹ ಅಂತ ಹೇಳಿ 4 ಗ್ರಹಗಳನ್ನು ನೋಡ್ತೀವಿ. ಆ 4 ಗ್ರಹಗಳಲ್ಲಿ ಅತ್ಯಂತ ದೊಡ್ಡದಾದ ಗ್ರಹ ನಮ್ಮ ಭೂಮಿ ಅಂತ ಹೇಳ್ತೀವಿ. ಇನ್ ನೆಕ್ಸ್ಟ್ ಪಾಯಿಂಟ್, ಭೂಮಿ ತನ್ನ ಕಕ್ಷೆಯಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ಪ್ರದಕ್ಷಿಣೆ ಹಾಕುತ್ತದೆ ಅಂತಕ್ಕಂಥದ್ದು. ಇನ್ ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ಇನ್ನು ಕೊನೆಯದಾಗಿ ಒಳಗ್ರಹದಲ್ಲಿ ಇರ್ತಕ್ಕಂಥದ್ದು ಮಂಗಳ ಗ್ರಹ. ಮಂಗಳ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ. ಫಸ್ಟ್ ಪಾಯಿಂಟ್ ಇದು ಇಂಪಾರ್ಟೆಂಟ್. ನಾವು ಮಂಗಳ ಗ್ರಹವನ್ನು ಕೆಂಪು ಗ್ರಹ ಅಂತಕ್ಕಂಥ ಹೆಸರಿನಿಂದ ಕೂಡ ಕರಿತೀವಿ. ಇನ್ ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ರಾತ್ರಿಯ ವೇಳೆ ಅತ್ಯಂತ ಪ್ರಕಾಶಮಾನವಾಗಿ ಕಾಣುವ ಗ್ರಹ. ಇಲ್ಲಿ ಶುಕ್ರ ಗ್ರಹ ಕೂಡ ಪ್ರಕಾಶಮಾನವಾಗಿ ಕಾಣ್ತದೆ. ಇನ್ನು ಅದೇ ರೀತಿ ಮಂಗಳ ಗ್ರಹವೂ ಕೂಡ ಪ್ರಕಾಶಮಾನವಾಗಿ ಕಾಣ್ತಕ್ಕಂಥದ್ದು. ಇನ್ ಥರ್ಡ್ ಪಾಯಿಂಟ್ ಇಲ್ಲಿ ಭೂಮಿಯನ್ನು ಬಿಟ್ಟು ಮಾನವನಿಂದ ಅತಿ ಹೆಚ್ಚು ಶೋಧಿಸಲ್ಪಟ್ಟ ಗ್ರಹ. ಇದು ಇಂಪಾರ್ಟೆಂಟ್ ಪಾಯಿಂಟ್ಸ್. ಭೂಮಿಯನ್ನು ಬಿಟ್ಟು ಮಾನವನಿಂದ ಅತಿ ಹೆಚ್ಚು ಶೋಧಿಸಲ್ಪಟ್ಟ ಗ್ರಹ ಮಂಗಳ ಗ್ರಹ. KS 2015ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಭೂಮಿಯನ್ನು ಬಿಟ್ಟು ಮಾನವನಿಂದ ಅತಿ ಹೆಚ್ಚು ಶೋಧಿಸಲ್ಪಟ್ಟ ಗ್ರಹ ಯಾವುದಂತಂದರೆ ಮಂಗಳ ಗ್ರಹ. ಮಂಗಳ ಗ್ರಹವನ್ನು ಗಾಡ್ ಆಫ್ ವಾರ್ ಎಂದು ಕರೆದವರು ಅಂತಕ್ಕಂಥದ್ದು. ಸೊ ACF 2021ರ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪರೀಕ್ಷೆ. ಮಂಗಳ ಗ್ರಹವನ್ನು ನಾವು ಗಾಡ್ ಆಫ್ ವಾರ್ ಅಂತಕ್ಕಂಥ ಹೆಸರಿನಿಂದ ಕರಿತೀವಿ. ಈ ನೆಕ್ಸ್ಟ್ ಪಾಯಿಂಟಲ್ಲಿ ನೋಡ್ಬೋದು, ಸೌರವ್ಯೂಹದಲ್ಲಿ ಕ್ಷುದ್ರ ಗ್ರಹಗಳು ಮಂಗಳ ಮತ್ತು ಗುರು ಗ್ರಹಗಳ ನಡುವಿನ ಕಕ್ಷೆ ಎಲ್ಲಿದೆ ಅಂತಕ್ಕಂಥದ್ದು. ಸೊ KS 2000 ಮತ್ತು 2012ರಲ್ಲಿ ಕೇಳಿರ್ತಕ್ಕಂತಹ ಕ್ವಶನ್ಸ್ ಇದು. ಇನ್ನು ಹೊರಗ್ರಹಗಳು ಫಸ್ಟ್ ಒನ್ ಇಲ್ಲಿ ಗುರುಗ್ರಹ, ಜುಪಿಟರ್. ಫಸ್ಟ್ ಪಾಯಿಂಟ್ ಇಲ್ಲಿ ನೋಡ್ಬೋದು ನಾವು, ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹ ಗುರುಗ್ರಹ. ನಮ್ಮ 8 ಗ್ರಹದಲ್ಲಿ ಅತ್ಯಂತ ದೊಡ್ಡದಾದ ಗ್ರಹ ಯಾವುದಂದ್ರೆ ಅದು ಗುರುಗ್ರಹ. ಈ ನೆಕ್ಸ್ಟ್ ಪಾಯಿಂಟ್, ಗುರುಗ್ರಹ ಭೂಮಿಗಿಂತ 11 ಪಟ್ಟು ದೊಡ್ಡದಾಗಿದೆ. ಇದು RFO ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆ. ಗುರುಗ್ರಹ ಭೂಮಿಗಿಂತ 11 ಪಟ್ಟು ದೊಡ್ಡದಾಗಿದೆ ಅಂತಕ್ಕಂಥದ್ದು. ಈ ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ರಾತ್ರಿ ವೇಳೆ ಆಕಾಶದಲ್ಲಿ ಚಂದ್ರ ಮತ್ತು ಶುಕ್ರ ಗ್ರಹದ ನಂತರ ಹೆಚ್ಚು ಪ್ರಕಾಶಮಾನವಾದ ಗ್ರಹ ಗುರುಗ್ರಹ. ಇದು KSP lab assistant ಪರೀಕ್ಷೆಯಲ್ಲಿ ಕೇಳಿದೆ. ರಾತ್ರಿ ವೇಳೆ ಆಕಾಶದಲ್ಲಿ ಚಂದ್ರ ಮತ್ತು ಶುಕ್ರ ಗ್ರಹದ ನಂತರ ಹೆಚ್ಚು ಪ್ರಕಾಶಮಾನವಾದಂಥ ಗ್ರಹ ಯಾವುದಂತಂದರೆ ಜುಪಿಟರ್.
ಗುರುಗ್ರಹ ತನ್ನ ಸುತ್ತಲೂ ಅತ್ಯಂತ ಕಡಿಮೆ ಅವಧಿ ತೆಗೆದುಕೊಳ್ಳುತ್ತದೆ, 9 ಗಂಟೆ 55 ನಿಮಿಷ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್, ಸೂರ್ಯನು ಸುತ್ತಲೂ 12 ಅರ್ತ್ ಇಯರ್ ತೆಗೆದುಕೊಳ್ಳುತ್ತದೆ. ಗುರುಗ್ರಹ ಸೂರ್ಯನ ಸುತ್ತೋಕ್ಕೆ 12 ವರ್ಷ ತೆಗೆದುಕೊಳ್ತದೆ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಪಾಯಿಂಟ್, ಹೆಚ್ಚು ಹೀಲಿಯಂ ಹಾಗೂ ಹೈಡ್ರೋಜನ್ ಅನಿಲಗಳನ್ನು ಹೊಂದಿರುವ ಗ್ರಹ. ಇದು BMRCL ಪರೀಕ್ಷೆಯಲ್ಲಿ ಕೇಳಿದೆ. ಅಂದರೆ ಗುರುಗ್ರಹ ಅತಿ ಹೆಚ್ಚು ಹೀಲಿಯಂ ಮತ್ತು ಹೈಡ್ರೋಜನ್ ಹೊಂದಿರುವಂತಹ ಗ್ರಹ. ಸೂರ್ಯನ ಸುತ್ತೋಕ್ಕೆ 12 ವರ್ಷಗಳು ತೆಗೆದುಕೊಳ್ಳುತ್ತದೆ. ಇನ್ನು ಗುರುಗ್ರಹ ತನ್ನ ಸುತ್ತಲೂ ಅತಿ ಕಡಿಮೆ ಅವಧಿಯನ್ನು ತೆಗೆದುಕೊಳ್ತದೆ, ಕೇವಲ ಆಗಲೇ ನೋಡಿದ್ವಿ 9 ಗಂಟೆ 55 ನಿಮಿಷ. ಇನ್ನು ನೆಕ್ಸ್ಟ್ ಒನ್, ಶನಿ ಗ್ರಹ ಸೌರವ್ಯೂಹದ ಎರಡನೇ ದೊಡ್ಡ ಗ್ರಹ. ಗುರುಗ್ರಹ ಸೌರವ್ಯೂಹದ ಅತಿ ದೊಡ್ಡ ಗ್ರಹ. ಇನ್ನು ಶನಿ ಗ್ರಹ ಸೌರವ್ಯೂಹದ ಎರಡನೆಯ ದೊಡ್ಡ ಗ್ರಹ. ಇಲ್ಲಿ ಅತ್ಯಂತ ಸುಂದರವಾದ ಗ್ರಹ. ಶನಿ ಗ್ರಹವನ್ನು ನಾವು ಅತಿ ಸುಂದರವಾದ ಗ್ರಹ ಅಂತಕ್ಕಂಥ ಹೆಸರಿನಿಂದ ಕರಿತೀವಿ. ಈ ನೆಕ್ಸ್ಟ್ ಪಾಯಿಂಟ್, ಇಲ್ಲಿ 60ಕ್ಕೂ ಹೆಚ್ಚು ಉಪಗ್ರಹಗಳನ್ನು ಹೊಂದಿದೆ ಶನಿಗ್ರಹ. ಶನಿಗ್ರಹ 60ಕ್ಕೂ ಹೆಚ್ಚು ಉಪಗ್ರಹಗಳನ್ನು ಹೊಂದಿದೆ. ಆ 60ಕ್ಕೂ ಹೆಚ್ಚು ಉಪಗ್ರಹಗಳಲ್ಲಿ ಅತಿ ಮುಖ್ಯವಾದ ಉಪಗ್ರಹಗಳು ಟೈಟಾನ್, ಸೌರವ್ಯೂಹದ ಅತಿ ದೊಡ್ಡ ಉಪಗ್ರಹ. ಎಲ್ಲ ಉಪಗ್ರಹಗಳಲ್ಲಿ ಟೈಟಾನ್ ಅಂತಕ್ಕಂಥದ್ದು ಅತ್ಯಂತ ದೊಡ್ಡದಾದ ಉಪಗ್ರಹ ಅಂತಕ್ಕಂಥದ್ದು. ಇನ್ನಿಲ್ಲಿ ಶನಿಗ್ರಹ 88% ಜಲಜನಕ, ಇನ್ನು ಅದೇ ರೀತಿ 11% ಹೀಲಿಯಮನ್ನು ಹೊಂದಿದೆ. ಇಲ್ಲಿ ವಿಮಾಸ್, ಥೆತೀಸ್, ಡಿಯೋನ್, ರಿಯಾ ಪ್ರಮುಖ ಉಪಗ್ರಹಗಳು. ಶನಿಗ್ರಹ ಉಂಗುರಿನ ರಚನೆಯನ್ನ ಹೊಂದಿದೆ. ಇನ್ 7 ಒನ್ ಯುರೇನಸ್ ನೀಲಿ ಗ್ರಹ ಎಂದು ಕರೆಯುತ್ತಾರೆ. ಯುರೇನಸ್ ಗ್ರಹವನ್ನು ನಾವು ನೀಲಿ ಗ್ರಹ ಅಂತ ಹೇಳಿ ಕರಿತೀವಿ. ಇಲ್ಲಿ ಮೀಥೇನ್ ಅನಿಲ್ ಅಂತಕ್ಕಂಥದ್ದು ಈ ಯುರೇನಸ್ ಗ್ರಹದಲ್ಲಿ ನಾವು ನೋಡ್ಬೋದು. ಇನ್ನು ಅದೇ ರೀತಿ ಈ ಯುರೇನಸ್ ಗ್ರಹವನ್ನು ಕಂಡು ಹಿಡಿದವರು ಯಾರಂತಂದರೆ 1781ರಲ್ಲಿ ವಿಲಿಯಂ ಅಂತಕ್ಕಂಥದ್ದು, ಹರ್ಬರ್ಟ್ ವಿಲಿಯಂ ಅಂತಕ್ಕಂಥದ್ದು ಈ ಯುರೇನಸ್ ಗ್ರಹವನ್ನು ಅವರು ಕಂಡು ಹಿಡಿತಾರೆ. ಈ ನೆಕ್ಸ್ಟ್ ಪಾಯಿಂಟ್, ಈ ಯುರೇನಸ್ ಗ್ರಹದ ಉಪಗ್ರಹಗಳಿಗೆ ಶೇಕ್ಸ್ಪಿಯರ್ ನಾಟಕದ ಹೆಸರುಗಳನ್ನು ಇಡಲಾಗಿದೆ. ಯುರೇನಸ್ ಗ್ರಹದ ಉಪಗ್ರಹಗಳಿಗೆ ನಾವು ಶೇಕ್ಸ್ಪಿಯರ್ ನಾಟಕದ ಹೆಸರುಗಳಂತ ಹೆಸರನ್ನು ಇಡಲಾಗಿದೆ.
ಸೂರ್ಯನ ಸುತ್ತು ಸುತ್ತಲು 84 ವರ್ಷಗಳು ತೆಗೆದುಕೊಳ್ಳುತ್ತದೆ. ಸೂರ್ಯನ ಸುತ್ತು ಸುತ್ತೋಕ್ಕೆ ಇದು 84 ವರ್ಷಗಳು ತೆಗೆದುಕೊಳ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ತನ್ನ ಕಕ್ಷೆಯಲ್ಲಿ ಸುತ್ತಲು 17.2 ಗಂಟೆ ತೆಗೆದುಕೊಳ್ತದೆ ಸಮಯ ಇದು. ಇನ್ನು ನೆಕ್ಸ್ಟ್ ಒನ್, ನೆಪ್ಚೂನ್ ನಂತರ ಸೂರ್ಯನಿಂದ ದೂರವಿರುವ ಗ್ರಹ ಯುರೇನಸ್. ಇಲ್ಲಿ ಕೊನೆಯದಾಗಿ ನೆಪ್ಚೂನ್. ಇಲ್ಲಿ ನೆಪ್ಚೂನ್ ಗ್ರಹದ ಮೇಲೆ ಯಾವ ರೀತಿ ಕ್ವಶನ್ಸ್ ಬಂದಿದೆ ಅಂದರೆ ಇಂಪಾರ್ಟೆನ್ಸ್ ಇಲ್ಲಿ ನಾವು ನೋಡ್ಬೋದು. ಯುರೇನಸ್ನ ಅವಳಿ ಗ್ರಹ ಅಂತ ಹೇಳಿ ನಾವು ನೆಪ್ಚೂನ್ ಗ್ರಹವನ್ನು ಕರಿತೀವಿ. ಇನ್ನು ಸೂರ್ಯನಿಂದ ದೂರವಿರುವ ಗ್ರಹ ಯಾವುದಂತಕ್ಕಂಥದ್ದು ಸೊ ನೆಪ್ಚೂನ್ ಗ್ರಹ ಆಗತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ಸೂರ್ಯನನ್ನು ಸುತ್ತಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಸೂರ್ಯನಿಂದ ದೂರವಿರುವ ಗ್ರಹ ನೆಪ್ಚೂನ್. ಸೊ ಸೂರ್ಯನನ್ನು ಸುತ್ತಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಇಲ್ಲಿ ಸಮಯ ಅಂತ ಹೇಳಿ ಬಂದಾಗ 165 ಇಯರ್ಸ್ ಅಂತಕ್ಕಂಥದ್ದು. ಸೂರ್ಯನ ಸುತ್ತು ಸುತ್ತು ಸುತ್ತೋಕ್ಕೆ ಇದು 165 ಇಯರ್ಸ್ ತೆಗೆದುಕೊಳ್ಳುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡ್ಬೋದು ನಾವು, ಈ ಗ್ರಹವನ್ನು ಶನಿಯ ಮಗ ಎಂದು ಕರೆಯುತ್ತಾರೆ. ನೆಪ್ಚೂನ್ ಗ್ರಹವನ್ನು ನಾವು ಶನಿಯ ಮಗ ಅಂತಕ್ಕಂಥದ್ದು ಹೆಸರಿನಿಂದ ಕೂಡ ಕರಿತೀವಿ. So thanks for watching Teaching Adda.